ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇದರ ಕಟ್ಟಿಂಗನ್ನು ತೋರಿಸಿದ್ದೆ. ಒಂದು ಸಿಂಪಲ್ ಆಗಿ ಡಿಸೈನ್ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಅವ್ರಿಗೆ ನಾನು ಬ್ಯಾಕಲ್ಲಿ ತೋರಿಸಿದ್ದೆ ಎಷ್ಟು. ಸಾರಿ ಫ್ರೆಂಡ್ಸ್, ಇದು ಕ್ಲೀನಾಗಿ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಕಟ್ಟಿಂಗನ್ನು ತೋರಿಸಿದ್ದೆ ನಾನು ಎಷ್ಟನ್ನು ತೊಗೊಬೇಕು ಅಂತ. ಇಲ್ಲಿಂದ ಇಲ್ಲಿಗೆ ನಾನು ತೊಗೊಂಡಿದ್ದು 2.5 ಇಂಚು. ಇಲ್ಲೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇರೋದ್ರಿಂದ 2.5 ಇಂಚು ರೆಡಿ. ಅಕಸ್ಮಾತ್ ನೀವು ಕ್ಯಾನ್ವಾಸ್ ಕೊಡಲಿಲ್ಲ ಅಂದರೆ ಎರಡು ಕಾಲು, ಅಂದರೆ ನಾವೇನು ಮಾರ್ಕ್ ಹಾಕೊಂಡಿರ್ತೀವೋ ಅಲ್ಲಿಂದ ಕಾಲು ಇಂಚ್ ಒಳಗಡೆ ಕಟ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಯೂಸ್ ಮಾಡಿದ್ರೆ ನಮ್ಗೆ ಎಷ್ಟು ಬೇಕಾಗಿರುತ್ತೋ ನೆಕ್ ಅಷ್ಟನ್ನೇ ಕರೆಕ್ಟಾಗಿ ಮಾರ್ಕ್ ಮಾಡಿ ನಾವು, ಯಾಕಂದರೆ ಕ್ಯಾನ್ವಾಸಿನ ಎಡ್ಜಿಗೆ ನಾವು ಸ್ಟಿಚ್ಚನ್ನು ಹಾಕ್ತೀವಿ. ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕರೆಕ್ಟಾಗಿ 2.5 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊಂಡಿದ್ದೀನಿ. ಮತ್ತು ಅವರಿಗೆ ಕರೆಕ್ಟಾಗಿ ಡೀಪ್ ಬೇಕಾಗಿರೋದು 9 ಇಂಚು, 9 ಇಂಚ್ಗೂ ಕೂಡ ಒಂದು ಹಾಕ್ಕೊಂಡಿದ್ದೀನಿ. ಅಂದರೆ ಇಷ್ಟು ಓಪನ್ ಬರುತ್ತೆ. ಇಲ್ಲಿ ಇಷ್ಟು ನಾನು 2 ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಬಂದು ಡಿಸೈನಿಗೆ ಬರುತ್ತೆ, ಆಯಿತಾ? ಈಗ ಈ ಎಲ್ಲ ಲೈನ್ಸ್ಗಳನ್ನು ನೀಟಾಗಿ ನಮ್ಗೆ ಎಷ್ಟು ಬೇಕೋ, ಮತ್ತು 1 ಇಂಚು ಎಕ್ಸ್ಟ್ರಾ, ಅಂದರೆ ನಾವು ಬಟ್ಟೆಗೆ ಅಟ್ಯಾಚ್ ಮಾಡ್ಕೊಳೋದಕ್ಕೆ 1 ಇಂಚ್ ಎಕ್ಸ್ಟ್ರಾ ಬೇಕು. ಮತ್ತು ಇಲ್ಲೂ ಅಷ್ಟೇನೆ ಕರೆಕ್ಟಾಗಿ ಎಳ್ಕೊಳ್ಳಿ, ಎಷ್ಟಕ್ಕಿರುತ್ತೋ ಅಷ್ಟಕ್ಕೆ ಕರೆಕ್ಟಾಗಿ ಎಳ್ಕೊಳ್ಳಿ. ಆಮೇಲೆ ನಾನು ಹೇಳ್ತೀನಿ ಯಾವ ರೀತಿ ಮಾಡ್ಕೊಬೇಕು ಅಂತ. ನೋಡಿ, ಈ ರೀತಿ ಒಂದು ಬಾಕ್ಸನ್ನು ಮಾಡಿಕೊಂಡು, ಅಂದರೆ ಎಲ್ಲ ಇಲ್ಲಿಂದ 2.5ಗೆ ಮತ್ತು 9 ಇಂಚು ಡೀಪು, ಎಷ್ಟು ಬೇಕು ನಿಮಗೆ ಅಷ್ಟು ಡೀಪು, ಮತ್ತು 2 ಇಂಚು ಡಿಸೈನು, ಎಲ್ಲರಿಗೂ ಕೂಡ 2 ಇಂಚು ಡಿಸೈನ್ ಬೇಕು. ಮತ್ತು 1 ಇಂಚು ಬಟ್ಟೆಗೆ, ಬಟ್ಟೆ ಏನು ಕಟ್ ಮಾಡ್ಕೊತೀವಿ ಅದು ಅಟ್ಯಾಚ್ ಮಾಡೋದಕ್ಕೆ 1 ಇಂಚು, ಯಾವುದೇ ಡಿಸೈನ್ ಕಟ್ ಮಾಡಿಕೊಂಡ್ರು 1 ಇಂಚು ಎಕ್ಸ್ಟ್ರಾ ಇರಬೇಕು ಕ್ಯಾನ್ವಾಸಲ್ಲಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಈ ಪ್ಲೇಸಲ್ಲಿ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಇಲ್ಲಿಷ್ಟೇ ನೋಡಿ, ಈ ಥರ ಇಲ್ಲಿಗೆ ಕರೆಕ್ಟಾಗಿ ಸೇರಿಸೋಣ. ಏನು ಮೇಲ್ಗಡೆ ಇತ್ತು ಅದಕ್ಕೆ ಕರೆಕ್ಟಾಗಿ ಇಲ್ಲಿಂದ ಸೇರಿಸ್ಕೊಳ್ಳಿ. ಇದು ಬಂದು ನಾನು ತಗೊಂಡಿದ್ದು 1 ಇಂಚು, ಸರಿನಾ? ಇಲ್ಲಿಂದ ಇಲ್ಲಿಗೆ 9 ಇಂಚು, ಮತ್ತು ಇಲ್ಲಿ ತಗೊಂಡಿರೋದು 2.5, ಮತ್ತು ಇಲ್ಲಿಂದ ಬಂದು 2 ಇಂಚಸ್ ಡಿಸೈನ್ಗೆ ಅಂದ್ಬಿಟ್ಟು ಇಷ್ಟು ಹಾಕ್ಕೊಂಡೆ. ಈಗೇನು ಮಾಡಬೇಕು ನೋಡಿ, ಇದು ಡಿಸೈನು ಕಾಮನ್ ಅಲ್ವಾ ಅನ್ಬೋದು, ಕಾಮನ್ನೇ. ಆದರೆ ಒಂದು ಸ್ವಲ್ಪ ಸ್ವಲ್ಪ ಈ ಡಿಸೈನ್ ಅವ್ರಿಗೆ ತುಂಬ ಇಷ್ಟ. ಎಲ್ಲದಕ್ಕೂ ಕೂಡ ಅವ್ರು ಹೇಳೋದು ಇದೊಂದೇ ಇಟ್ಬಿಟ್ಟು, ಏನು ಡಿಸೈನ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಇಡ್ರಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಬ್ಯಾಕಲ್ಲಿ ಏನು ಡಿಸೈನ್ ಬೇಡ, ಕ್ಯಾನ್ವಾಸನ್ನು ಯೂಸ್ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತಾರೆ. ನೋಡಿ, ನೀಟಾಗಿ ನಾನು ಏನು ಇಲ್ಲಿ ಲೈನ್ಸ್ ಎಳ್ಕೊಂಬಂದಿರ್ತೀವಲ್ಲ, ಅದಕ್ಕೆ ನಾನು ಏನು ಮಾಡಿದೆ, ನೀಟಾಗಿ ಒಂದು ಶೇಪನ್ನು ತೆಗೆದು ಹಿಂಗೆ ಮಾಡಿದೆ, ಸರಿನಾ? ಇದು ಒಂದು ಶೇಪು, ಬ್ಯಾಕ್ ಶೇಪ್ ಕೊಡ್ತೀವಲ್ಲ, ಕಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ, ಆಯಿತಾ? ಈಗ ಇಲ್ಲಿ ನಾನು ನೋಡಿ, ಈ ಏನು 2 ಇಂಚ್ಗೆ ಅಂತ ತೆಗೆದುಕೊಂಡಿದ್ನೋ, ಇಲ್ಲಿ ಒಂದು ಸ್ವಲ್ಪ ನೋಡಿ ಈ ಥರ ತೆಗೆದುಕೊಂಡು ಸ್ವಲ್ಪ ಅಷ್ಟೇ ನೋಡಿ, ಇಲ್ಲೇನು ತೆಗೆದುಕೊಂಡಿದ್ದೀನೋ ಇಷ್ಟೇ, ಒಂದು ಅರ್ಧಕ್ಕೆ, ಇಲ್ಲಿಂದ ಇಲ್ಲೇನಿದೆ ಅರ್ಧಕ್ಕೊಂದಕ್ಕೆ ಈ ಥರ ಹಾಕ್ಕೊಳ್ಳಿ. ಇಲ್ಲಿಂದ ಹಾಕ್ಕೊಂಡು ನಾನು ನೋಡಿ ಈ ಥರ ಕೊಡ್ತಾ ಇದ್ದೀನಿ.
ಇಲ್ಲಿ ಒಂದು ಈ ಥರ ಒಂದು ಸ್ವಲ್ಪ ರೌಂಡ್ ಬರೋ ಥರ ಈ ಥರ ಮಾಡ್ಕೊಳ್ಳಿ. ಇದು ಬಂದು ಸೆಂಟ್ರಿಗೆ ಬರುತ್ತೆ, ಇದು ಬಂದು ಡೀಪ್ ಬರುತ್ತೆ. ಈಗ ಇದನ್ನು ಮತ್ತೆ 2 ಇಂಚಸ್ಸು, ಸಾರಿ, ಹಾಫ್ ಇಂಚಸ್ಸು ಅಥವಾ 1 ಇಂಚಸ್ಗೆ ನೀವೇನು ಮಾಡಿ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳಿ. ಇದೇನು ಮ್ಯಾಟ್ರ್ ಆಗಲ್ಲ, ಇದನ್ನು ಹಂಗೆ ಇಟ್ಕೊಂಡಿರ್ಬೇಕು. ಮತ್ತು ಇದು ನಮಗೆ ಬೇಕಾಗುತ್ತೆ. ಬ್ಯಾಕ್ ಪಾರ್ಟ್ದು ಹಿಂಗೆ ನೀವು ಒಂದ್ಸಲ ಕಟ್ ಮಾಡಿ ನೀಟಾಗಿ ಇಟ್ಕೊಂಬಿಡಿ. ನೋಡಿ, ಇದೇನು ಯೂಸ್ ಇಲ್ಲ. ಈಗ ಇದ್ರೊಳಗೆ ನಾವು ನೀಟಾಗಿ ಕಟಿಂಗನ್ನು ಮಾಡ್ಕೊಬೇಕು. ನೋಡಿ, ನೀಟಾಗಿ ಹಿಂಗೆ ಹೋಗೋಣ. ನೆಕ್ಕಲ್ಲಿ ಯಾವುದೇ ಚೇಂಜಸ್, ನಾನು 2.5 ಏನಿತ್ತು ಅದನ್ನೇ ಮಾಡ್ಕೊಂಡಿದ್ದೀನಿ, ಅದರಲ್ಲೇನೋ ಚೇಂಜಸ್ ಇಲ್ಲ. ನೀವು ಬೇಕು ಅಂದರೆ, ನಮಗೆ ಗೊತ್ತಾಗಲ್ಲ ಅಂದರೆ ಇದನ್ನ ಇಟ್ಬಿಟ್ಟು ಬೇಕಾದರೆ ನೀವು ಅಟ್ಯಾಚ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಹಂಗೆ ಅಕಸ್ಮಾತು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇದನ್ನಿಟ್ಟು ಅಟ್ಯಾಚ್ ಮಾಡ್ಕೊಬೋದು. ನೋಡಿ, ನೀಟಾಗಿ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಏನು ಶೇಪ್ ಇತ್ತು ಅದನ್ನು ಕಟಿಂಗ್ ಮಾಡಬೇಕಾದ್ರೆ ನೀವು ಚೇಂಜ್ ಮಾಡ್ಕೊಬೋದು. ಅದನ್ನೇ ನಾನು ಹೇಳಿದೆ, ನಾವು ಮಾರ್ಕ್ ಹಾಕೋದೇ ಮುಖ್ಯ ಅಲ್ಲ, ನಾವು ಕಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ಇದು ಬಂದು ಸೆಂಟರ್ ಪೀಸ್. ಇಲ್ಲಿ ಏನಿದೆ ಈ ಪೀಸನ್ನು ನೀಟಾಗಿ ಕಟ್ ಮಾಡ್ಕೊತಾನೆ. ಇದನ್ನು ಬಂದು ನೋಡಿ ಈ ಥರ ಸಿಂಪಲ್ಲು ಫ್ರೆಂಡ್ಸ್, ಎಷ್ಟು ಸಿಂಪಲ್ ಅಂದರೆ ನಿಮಗೆ ಅನಿಸುತ್ತೆ ಇಷ್ಟೊಂದು ಸಿಂಪಲ್ಲ ಅಂತ. ಟ್ರೈ ಮಾಡಿ ಒಂದ್ಸಲ. ನೋಡಿ, ಈ ಥರ ಏನೂ ಇಲ್ಲ, ಒಂದು ಸಿಂಪಲ್ ಆಗಿ ಒಂದು ಡಿಸೈನನ್ನು ಕೊಡ್ತಾ ಇದ್ದೀನಿ. ಇದನ್ನು ಸೆಂಟರ್ಗೆ ನೀಟಾಗಿ ಕೊಡ್ತಾ ಇದ್ದೀನಿ. ಹಂಗೆ ಅಕಸ್ಮಾತ್ ಬರಲಿಲ್ಲ ಅಂದರೆ ಇದನ್ನ ಇಟ್ಕೊಂಡು ಬೇಕಾದ್ರೆ ನೀವು ಕಟ್ ಮಾಡ್ಕೊಬೋದು. ಅದಿಷ್ಟೇ ಸಾಕು ಫ್ರೆಂಡ್ಸ್. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಇದೇನಿರುತ್ತೋ ಇದನ್ನು ನೀಟಾಗಿ ಒಂದು ಪೇಸ್ಟಿಂಗ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಇದನ್ನು ಒಂದು ಬಟ್ಟೆಗೆ ಅಟ್ಯಾಚ್ ಮಾಡ್ಕೊತೀನಿ. ಏನು ಈ ಕಂಕ್ಳು ಪಾರ್ಟ್ ಇರುತ್ತೆ ಅದ್ರೊಳಗೆ ಮಾಡ್ಕೊಂಡ್ರು ಓಕೆ. ನೋಡಿ, ಹಿಂಗೆ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ನೋಡ್ಕೊಳ್ಳೋಣ ಫಸ್ಟು ನಮಗೆ ಸಾಲುತ್ತಾ ಇಲ್ವಾ, ಅಕಸ್ಮಾತು ಇನ್ನೂ ಒಂದು ಸ್ವಲ್ಪ ಬೇಕಾಗುತ್ತಾ ನೋಡ್ಕೊಳ್ಳೋಣ. ನೋಡಿ, ಆಗುತ್ತೆ, ಸಾಕಾಗುತ್ತೆ. ಅಕಸ್ಮಾತು ನಿಮ್ಗೇನಾದರೂ ಶಾರ್ಟೇಜ್ ಬಂತು ಅಂದರೆ, ನಾವು ನಿಮ್ಗೆ ಏನಾದರೂ ಅಕಸ್ಮಾತು ಇದಾಯಿತು, ಗೊತ್ತಾಗಲಿಲ್ಲ ಅಷ್ಟು ಅಂದರೆ ನೆಕ್ಕಿಂದು ಇದು ಇಟ್ಕೊಳ್ಳಿ ಫಸ್ಟು. ನೀಟಾಗಿ ಹಿಂಗೆ ಇಟ್ಕೊಂಡು ಸೆಂಟರ್ಗೆ ಇದೆಷ್ಟಿದೆಯೋ ಅಷ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇದು ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಜಾಸ್ತಿ ಕಡಿಮೆ ಏನು ಬೇಡ. ಇಲ್ಲಾಂದರೆ ನೀಟಾಗಿ ಮಾರ್ಕ್ ಹಾಕ್ಕೊಂಬಿಡಿ ನೀವು. ನಿಮ್ಗೆ ಕಷ್ಟ ಆಗುತ್ತೆ ಅಂದರೆ ನೀಟಾಗಿ ಹಿಂಗೆ ಸೆಂಟ್ರಿಗೆ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಗೆ ಏನು ಈಸಿ ಆಗುತ್ತೋ ಅದನ್ನು ನೀವು ಕಂಡ್ಕೊಬೇಕು. ನಿಮ್ಗೆ ಏನು ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ಅನ್ನೋದನ್ನು ನೀವೇ ಹುಡ್ಕೊಬೇಕು, ಆವಾಗ ಈಸಿ ಆಗುತ್ತೆ. ನೋಡಿ, ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡ್ರೆ ನಮಗೇನು ನೆಕ್ಕಿನ ಅಗಲ ಬೇಕಾಗಿತ್ತು ಅದು ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ಥರ ಇಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಚೂರು ಸ್ವಲ್ಪ ಬಿಡುತ್ತೆ, ಇಲ್ಲಿ ಕೆಳಗಡೆ ಯಾವ್ದಾನ ಒಂದು ಪೀಸನ್ನು ಇಟ್ಕೊಂಡ್ರೆ ಆಯಿತು. ಈ ರೀತಿ ಇಟ್ಕೊಂಡ್ರೆ ಸ್ಟಿಚ್ ಹಾಕ್ಬೇಕಾದ್ರೆ ಸ್ಟಿಫಾಗಿ ಬರುತ್ತೆ. ಈಗ ಇದನ್ನು ನಾನು ಏನು ಮಾಡ್ತೀನಿ, ಪ್ರೆಸ್ಸಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗ್ಬಿಡೋ ಚಾನ್ಸಸ್ ಇರುತ್ತೆ, ಅಂದರೆ ಶೇಪ್. ಓಕೆ, ನೋಡಿ, ನಾನು ಇದನ್ನು ಪೇಸ್ಟಿಂಗ್ ಮಾಡಿಕೊಂಡೆ. ಪೇಸ್ಟಿಂಗ್ ಮಾಡಾದಮೇಲೆ ಇದೇನಿದೆಯೋ ಇದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ನೀಟಾಗಿ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ, ಇದು ಬಂದು ಸೀರೆ ಪೀಸು. ಸೀರೆ ಇದು ಈ ಥರ ಬಂದಿರೋದು ಕಲರು. ಹಂಗಾಗಿ ಸೀರೆ ಪೀಸಲ್ಲಿ ಇಷ್ಟು ಒಂದು ಫಾಲ್ ಅಷ್ಟು ಹರ್ಕೊಂಡಿದ್ದೆ. ಇದರಲ್ಲೇ ನಾವು ಡೋರಿಗೆ ಬೆಲ್ ಆಗಿರ್ಬೋದು, ಡೋರಿ ಇದರೊಳಗೆ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಇದನ್ನು ಈ ಪೀಸನ್ನು ಬಾರ್ಡರ್ ಸಹ ಕೊಡ್ಬೋದು. ಆದರೆ ತುಂಬ ಬಾರ್ಡರ್ ಬಂದ್ಬಿಟ್ಟಿರೋದ್ರಿಂದ ಆಲ್ರೆಡಿ ಬ್ಲೌಸಲ್ಲಿ ನೋಡಿ ತುಂಬ ಬಾರ್ಡರ್ ಬಂದ್ಬಿಟ್ಟಿದೆ, ಹಂಗಾಗಿ ಬಾರ್ಡರ್ ಕೊಟ್ಟರು ಕೂಡ ಚೆನ್ನಾಗಿ ಕಾಣಿಸಲ್ಲ. ಈಗ ಇದನ್ನು ನಾನು ನೀಟಾಗಿ ಮತ್ತು ಇನ್ನೊಂದು ಏನು ಡಿಸೈನ್ ಇರುತ್ತೋ ಅದಕ್ಕಿಂತ ಒಂದು ಹಾಫ್ ಇಂಚಷ್ಟು ಜಾಸ್ತಿ, ಮುಕ್ಕಾಲು ಇಂಚಷ್ಟು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದಾದಮೇಲೆ ನಾನು ಎತ್ತಿಟ್ಕೊತೀನಿ. ಇದು ಬಂದು ಇದ್ರ ಪೀಸ್, ಇದು ಆಮೇಲೆ ಮಾಡ್ಕೊಳ್ಳೋಣ ನಾವು. ಇಲ್ಲಿ ಒಂದು ಲೂಸ್ ಸ್ಟಿಚ್ ಹಾಕ್ತಿದ್ದೀನಿ ನೋಡಿ. ಆಮೇಲೆ ರಿಮೂವ್ ಮಾಡ್ತೀನಿ ನಾನು ಇದನ್ನು. ಒಂದು ಲೂಸ್ ಸ್ಟಿಚ್ ಹಾಕಿ ಎತ್ತಿಟ್ಟಿದ್ದೀನಿ. ಏನು ಈಗ ಹೊಲ್ಕೊಂಡ್ವಿ ನೋಡಿ, ನೆಕ್ ಹತ್ರ ಕಡಿಮೆನೇ ಇದೆ, ಇಲ್ಲಿ ಮಾತ್ರ ನಾನು ಬ್ರಾಡ್ ತಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೊಂಬಿಡ್ಬೇಕು. ಫ್ರಂಟಲ್ಲೇ ಮಾಡ್ಕೊಬೇಕು, ಬ್ಯಾಕಲ್ಲ. ಫ್ರಂಟ್ ಇದು ಉಲ್ಟಾ ಸೈಡ್ ಮಾಡ್ಕೊಬೇಕಾಗತ್ತೆ, ಸೀದಾ ಸೈಡಲ್ಲ. ನೀಟಾಗಿ ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ ಸೆಂಟ್ರಿಗೆ. ನೀವು ಯಾವುದೇ ಡಿಸೈನ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ನಾಚಾಕೋದನ್ನು ಮರಿಬೇಡಿ. ಕರೆಕ್ಟಾಗಿ ಸೆಂಟ್ರಿಗೆ ಇದ್ರೊಳಗೂ ನಾಚ್ ಹಾಕ್ಕೊಳ್ಳಿ ಕರೆಕ್ಟಾಗಿ ಸೆಂಟ್ರಿಗೆ. ಆ ನಾಚು ಮತ್ತು ನಾಚನ್ನು ಕೂರಿಸ್ಕೊಳ್ರಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ಕರೆಕ್ಟಾಗಿ ಸೆಂಟರ್ಗೆ ಇರೋ ಥರ ಈ ಸೆಂಟರ್ ಪಾಯಿಂಟನ್ನು ನೋಡ್ಕೊಳ್ಳಿ.
ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರು ಈ ಕಡೆ ಇಲ್ಲ ಒಂದು ಕಡೆ ಜಾಸ್ತಿ ಆಗುತ್ತೆ, ಇಲ್ಲ ಈ ಕಡೆ ಜಾಸ್ತಿ ಆಗುತ್ತೆ. ನೋಡಿಕೊಂಡು ನೀವು ಏನಿದೆಯೋ ಅದನ್ನು ಕರೆಕ್ಟಾಗಿ ಈಗ ನಾನು ಸೆಂಟ್ರಿಗೆ ಹಿಂಗೆ ಇಟ್ಕೊತಾ ಇದ್ದೀನಿ ನೋಡಿ. ಇಟ್ಕೊಂಡು ನೀವು ಕರೆಕ್ಟಾಗಿ ಇಲ್ಲೂ ಅಷ್ಟೇ ಕರೆಕ್ಟಾಗಿ ಇದೇನು ಲೈನ್ ಇದೆಯೋ ಇದಕ್ಕೆ ಬರೋ ಥರ ನೋಡ್ಕೊಳ್ಳಿ ಸೆಂಟ್ರಲ್ ಲೈನ್. ಆ ಕಡೆದು ಆ ಕಡೆನೇ ಹಾಕ್ಕೊಳ್ಳಿ, ಈ ಕಡೆದು ಈ ಕಡೆನೇ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ಶೇಪು ಆ ಕಡೆ ಈ ಕಡೆ ಹೋಗಲ್ಲ. ಈಗ ಸೆಂಟರನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೀವೇನು ಡಿಸೈನ್ ಮಾಡಿದ್ರು ಈ ಥರ ಕರು ಬಂದಾಗ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಎಡ್ಜಿಗೆ ನೀವು ಒಂದು ಸ್ಟಿಚ್ ಹಾಕೋದನ್ನು ಮರಿಬೇಡಿ. ನೋಡಿ, ಈ ಥರ ಹೊಲ್ಕೊಂಡ್ಮೇಲೆ ಇದನ್ನು ಎಡ್ಜಿಗೆ ಹಿಂಗೆ ಸೇರಿಸಿ ಒಂದು ಕಾಲು ಇಂಚಿಗೆ, ತುಂಬ ಅಲ್ಲ, ಒಂದು ಕಾಲು ಇಂಚಿಗೆ ಒಂದು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಉಲ್ಟಾ ತಿರುಗಿಸ್ಕೊಂಡೆ ಹಾಕ್ಕೊಳ್ಳಿ. ಕಾಲು ಇಂಚಷ್ಟೇ, ತುಂಬ ಅರ್ಧ ಇಂಚ್ಗೆಲ್ಲ ಹಾಕ್ಬೇಡಿ. ಇನ್ನೂ ಒಂದು ಕ್ಲೂ ಏನಪ್ಪ ಅಂದರೆ, ಈ ಎಡ್ಜಿಗೆ ನಾವೇನು ಇರುತ್ತೋ ಅದು ಬಟ್ಟೆ ಎಡ್ಜ್ ಬರೋ ಥರ ನೋಡ್ಕೊಳ್ಳಿ. ಈ ಫೂಟಿನ ಎಡ್ಜಿಗೆ ಇದು ಬರೋ ಥರ ನೋಡ್ಕೊಳ್ಳಿ. ಅವಾಗ ಫುಲ್ಲು ಒಂದೇ ಇದರಲ್ಲೇ ಬರುತ್ತೆ ನಿಮಗೆ.
ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ನಿಮ್ಗೆ ಅಕಸ್ಮಾತ್ ನಮಗೇನು ಅವ್ರು ಕೇಳೋದು ಇಷ್ಟೇ, ಈಗ ಏನು ಮಾಡಿದ್ದೀನೋ ಅಷ್ಟೇ ಕೇಳ್ತಾರೆ, ಫುಲ್ಲು ಡಿಸೈನ್ ಏನು ಕೇಳಲ್ಲ. ಈ ಶೇಪನ್ನು ಕೊಟ್ಬಿಡಿ ಅಂತ ಹೇಳ್ತಾರೆ. 9 ಇಂಚಿಗೆ ನಾನು ಈ ಶೇಪನ್ನು ನೀಟಾಗಿ ಕೊಟ್ಬಿಟ್ಟು ಇದಕ್ಕೆ ಪೈಪಿಂಗನ್ನು ಕೊಟ್ಬಿಡ್ತೀನಿ. ಈಗ ಇದಕ್ಕೆ ನಾವು ಪೈಪಿಂಗನ್ನು ಮಾಡೋಣ. ಪೈಪಿಂಗ್ ಕೊಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಇದಕ್ಕೆ ನಾನು ಕೊಟ್ಟಿರೋದು ಕಾಪರ್. ನೋಡಿ, ಈಗ ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗನ್ನು ನಾನು ಏನು ಮಾಡಿದ್ದೀನಿ, ಓವರ್ಲಾಕ್ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ನಾವು ಮೇಲ್ಗಡೆಯಿಂದ ಕೊಡ್ತಾ ಇದ್ದೀವಿ, ಹಂಗಾಗಿ ಇನ್ ಮಾಡಿಲ್ವಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈ ರೀತಿ ಥ್ರೆಡ್ ಪೈಪಿಂಗ್ ಇದನ್ನು ಮಾಡ್ಕೊಂಬಿಟ್ರೆ, ಓವರ್ಲಾಕ್ ಮಾಡಿಕೊಂಡ್ರೆ ನಿಮ್ಗೇನಾಗುತ್ತೆ, ತುಂಬ ಈಸಿಯಾಗಿ ನೀವು ಕೊಡ್ಬೋದು, ಪೈಪಿಂಗನ್ನು ಕೊಡ್ಬೋದು. ಹಿಂಗೆ ಸ್ಟಿಚ್ ಹಾಕೊಂಡ್ರೆ ಆಗಲ್ವಾ ಅಂದರೆ, ಸ್ಟಿಚ್ ಹಾಕಿದ್ರೆ ಒಂದು ಸ್ವಲ್ಪ ಎಳ್ದಂಗೆ ಆಗುತ್ತೆ. ಓವರ್ಲಾಕ್ ಆದರೆ ನೋಡಿ ಬಾಣ ಥರ ಎಳ್ಕೊಂಡಂಗೆ ಅಷ್ಟೆಲ್ಲ ಸ್ಟಿಫ್ ಆಗೆಲ್ಲ ಬರಲ್ಲ. ನೋಡಿ, ನೀಟಾಗಿ ಈಗ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡ್ಬಿಡ್ತೀನಿ. ಎಡ್ಜಿಗೆ ನೀಟಾಗಿ ಕೊಟ್ಕೊಳ್ಳಿ. ನಾವು ಮತ್ತೆ ಕಾಲು ಇಂಚ್ಗೆ ಏನು ಸ್ಟಿಚ್ ಹಾಕಿದ್ವಿ ಅಲ್ಲಿ ಮತ್ತೆ ಇನ್ನೊಂದು ಸ್ಟಿಚ್ ಹಾಕಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ಮೂಲೆ ಏನಿರುತ್ತೆ, ಈ ಮೂಲೆಗಿಂತ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮತ್ತೆ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅವಾಗೇನಾಗುತ್ತೆ, ಈ ಮೂಲೆಯ ಶೇಪ್ ಏನಿರುತ್ತೆ ಅದು ಕರೆಕ್ಟಾಗಿ ಶೇಪ್ ಅದೇ ಥರ ಬರುತ್ತೆ. ಸೂಜಿನ ಮೆಷಿನಲ್ಲಿರೋ ಥರ ನೋಡ್ಕೊಳ್ಳಿ, ಆಮೇಲೆ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಶೇಪ್ ಹೋಗೋ ಚಾನ್ಸಸ್ ಇರುತ್ತೆ ನಿಮ್ಮದು.
ಮತ್ತು ಎಷ್ಟು ಆದಷ್ಟು ಎಡ್ಜಿಗೆ ಸ್ಟಿಚ್ ಹಾಕೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಎಡ್ಜಿಗೆ ಹಾಕಬೇಕು. ಮತ್ತು ಇಲ್ಲಿ ಈ ಮೂಲೆ ಏನಿದೆ, ಈ ಮೂಲೆಯಲ್ಲಿ ಕಟ್ ಮಾಡಿ ಹಾಕೋದ್ರಿಂದ, ಮತ್ತು ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ನಾವು ಇದನ್ನು ಮಾಡಿರೋದ್ರಿಂದ ಓವರ್ಲಾಕು ಇಲ್ಲೂ ಕೂಡ ಪೈಪಿಂಗಿಂದು ದಾರ ಬಿಟ್ಕೊಳ್ಳುತ್ತೆ, ಆ ಥರ ಏನೂ ಆಗಲ್ಲ. ಈಗ ಮತ್ತೆ ನಾವೇನು ಮಾಡಬೇಕಾಗುತ್ತೆ, ಏನು ಕಾಲು ಇಂಚಿಗೆ ಒಂದು ಸ್ಟಿಚ್ ಹಾಕ್ಕೊಂಡಿದ್ವಿ, ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ಏನಿಲ್ಲ, ಕರೆಕ್ಟಾಗಿ ಬರುತ್ತೆ ನೀವು ಹಾಕ್ಕೊಂಡ್ರೆ. ನೋಡಿ, ಈಗ ನಮ್ದು ಏನು ಪೈಪಿಂಗ್, ಥ್ರೆಡ್ ಪೈಪಿಂಗ್ ಏನಿತ್ತು, ಪೈಪಿಂಗ್ ಇತ್ತಲ್ಲ, ಅದ್ರ ಎಡ್ಜಿಗೆ ಕರೆಕ್ಟಾಗಿ ಸ್ಟಿಚ್ ಬಂದಿರುತ್ತೆ. ಅದು ಬಂದು ನೋಡಿ ಹಿಂಗೆ ಓಪನ್ ಆಗಲ್ಲ, ಹಂಗಾಗಿ ಆ ಥರ ಮಾಡ್ಕೊಳ್ಳಿ. ನಾನು ನಿಧಾನಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ಡಿಸೈನು. ಇನ್ಮೇಲೆ ಎಲ್ಲನೂ ಹಿಂಗೆ ನಿಧಾನಕ್ಕೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಸ್ಟೆಪ್ ಬೈ ಸ್ಟೆಪ್ಪು. ದಯವಿಟ್ಟು ನೋಡೋದನ್ನು ಮರಿಬೇಡಿ. ಈಗ ಇದಿಷ್ಟ ಆಯಿತು. ಈಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದೈತೆ ಅಂದ್ಬಿಟ್ಟು. ಈಗ ನಾವು ಇದಕ್ಕೆ ಡಿಸೈನ್ಗೆ ಸೆಂಟರ್ಗೆ ಡಿಸೈನ್ ಏನು ಮಾಡ್ತೀವಿ, ಅದು ನೀವು ಇಷ್ಟೇ ಬೇಕಾದ್ರೂ ಮಾಡ್ಬೋದು. ಈಗ ಇದನ್ನು ನೋಡಿ, ಫಸ್ಟು ನಾನೀಗ ಇಲ್ಲಿ ಮೈನ್ ಫ್ಯಾಬ್ರಿಕ್ಕಿಗೆ ಕ್ಯಾನ್ವಾಸಿಂದ ಏನು ಕಟ್ ಮಾಡ್ಕೊಂಡಿದ್ದೋ ಅಷ್ಟೇ ಸಾಕು, ಇನ್ನು ಎಕ್ಸ್ಟ್ರಾ ಎಲ್ಲ ಏನು ಕಟ್ ಮಾಡ್ಕೊಬೇಡಿ. ಆದರೆ ಬಟ್ಟೆ ಎಕ್ಸ್ಟ್ರಾ ಇರಬೇಕು, ಮತ್ತು ಮೈನ್ ಫ್ಯಾಬ್ರಿಕ್ಕು ಲೈನಿಂಗು ಎಕ್ಸ್ಟ್ರಾ ಇದ್ದರೆ ಸಾಕಾಗುತ್ತೆ. ಈಗ ನೋಡಿ, ನೀಟಾಗಿ ನಾನು ಎಡ್ಜಿಗೆ ಇಲ್ಲಿ ಏನು ಎಡ್ಜಿಗೆ ಸ್ಟಿಚ್ ಹಾಕ್ತಿದ್ದೀನೋ ಸೇಮ್ ಸ್ಟಿಚ್ ನಿಧಾನಕ್ಕೆ, ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ ನೀಟಾಗಿ ಸೇಮ್ ಶೇಪ್ ಬರೋ ಥರ ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕೊಂಬಿಡಿ. ಈಗ ಒಂದು ಕಾಲು ಇಂಚ್ಗೆ ಈ ರೀತಿ ಮಾಡ್ಕೊಳ್ಳಿ. ಇಲ್ಲೆಲ್ಲ ಏನು ಕಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಮೂಲೆ ಏನಿರುತ್ತೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಈಗ ಇದನ್ನು ಉಲ್ಟಾ ತಿರುಗಿಸ್ತಾ ಇದ್ದೀನಿ. ಮತ್ತು ಅದಕ್ಕೂ ಮುಂಚೆ ನಾವೇನು ಲೂಸ್ ಸ್ಟಿಚ್ ಅಂತ ಹಾಕ್ಕೊಂಡಿದ್ವಿ ಅದನ್ನು ತೆಗೆದುಬಿಡ್ತೀನಿ, ಎಳೀರಿ ಬಂದ್ಬಿಡತ್ತೆ. ಈಗ ಕ್ಲೀನಾಗಿ ಓಪನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಇದನ್ನು ಮಾಡ್ಕೊಂಬಿಡಿ, ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಅವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ನಿಮಗೆ. ಮತ್ತು ಇಲ್ಲಿ ಏನು ಇದೆಯೋ ಇಲ್ಲಿ ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಕ್ಯಾನ್ವಾಸ್ ಎಷ್ಟಿತ್ತೋ ಅಲ್ಲಿ ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಚೂರು ಆ ಕಡೆನೂ ಬೇಡ, ಈ ಕಡೆನೂ ಬೇಡ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ತೆಗೆದುಬಿಡಿ. ಆಮೇಲೆ ಮತ್ತೆ ಮಧ್ಯಕ್ಕೆ ನಾನು ನೋಡಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನಾವೇನು ಸ್ಟಿಚ್ ಮಾಡ್ಕೊಂಡಿದ್ದೀವೋ ಅದು ಕರೆಕ್ಟಾಗಿ ಸೆಂಟ್ರಿಗೆ ಅಷ್ಟಕ್ಕೆ ಕರೆಕ್ಟಾಗಿ ಬರಬೇಕು. ನೋಡಿ, ಕರೆಕ್ಟಾಗೈತೆ ಎರಡು ಸೈಡು. ಈಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿಬಿಟ್ಟು ಇದಕ್ಕೂ ಕೂಡ ನಾವು ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳೋಣ.
ನೋಡಿ, ಈ ರೀತಿ ನೀಟಾಗಿ ಥ್ರೆಡ್ ಪೈಪಿಂಗ್ ಕೊಟ್ಕೊಂಬಿಟ್ಟೆ. ಇಲ್ಲೂ ಕೂಡ ಇಲ್ಲೇನು ಸ್ಟಿಚ್ ಹಾಕೋದು ಆ ಥರ ಎಲ್ಲ ಅವಶ್ಯಕತೆ ಏನಿಲ್ಲ. ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಬೇಡ. ನನಗೇನು ಬೇಡ ಅನಿಸ್ತೈತೆ. ಈಗ ಇದನ್ನು ಮೇಯ್ನ್ ಏನು ಪಾರ್ಟ್ ಇದೆಯೋ ಇಲ್ಲಿಗೆ ಕೊಟ್ಕೊಳ್ಳೋಣ. ಕರೆಕ್ಟಾಗಿ ಸೆಂಟ್ರಿಗೆ ಒಂದು ಈ ಥರ ಪಾಯಿಂಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದು ಕರೆಕ್ಟಾಗಿ ಅಲ್ಲಿಗೆ ಬರಬೇಕು. ಮತ್ತು ಇನ್ನೊಂದೇನು, ನಾವೇನು ಸ್ಟಿಚ್ ಹಾಕ್ಕೊಂಡಿದ್ದೀವೋ ಇದು ಕರೆಕ್ಟಾಗಿ ಎಡ್ಜಿಗೆ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಬಟ್ಟೆ ಇರುತ್ತಲ್ವಾ, ಆ ಥರ ಕುಡಿಸಿ ಅವಾಗ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. 100% ಕರೆಕ್ಟಾಗಿ ಬರುತ್ತೆ. ಎಲ್ಲಿಗೆ ಸ್ಟಿಚ್ ಐತೋ ಅಲ್ಲೇ ಕರೆಕ್ಟಾಗಿ ಹೋಗಿ, ಅವಾಗ ನಮಗೆ ಏನು ಒಂಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಕರೆಕ್ಟಾಗಿ ನೋಡಿ, ಸೆಂಟ್ರದು ಇಲ್ಲೈತೆ, ಇಲ್ಲಿ ಇಕ್ತಾ ಇದ್ದೀನಿ, ಗುಂಡ್ಪಿನ್ ಹಾಕ್ತಾ ಇದ್ದೀನಿ. ಈಗ ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಟ್ರೆ ಆಯಿತು. ನೋಡಿ, ಈಗ ನೀಟಾಗಿ ಆಯಿತು. ಸಿಂಪಲ್ ಡಿಸೈನು ಫ್ರೆಂಡ್ಸ್, ಓವರ್ ಇಲ್ಲ, ಸಿಂಪಲ್ಲಾಗಿ. ನಾನೆಲ್ಲೂ ಸ್ಕಿಪ್ ಮಾಡಿಲ್ಲ. ನಾನೇನು ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ, ಡಿಸೈನ್ ಕ್ಲಾಸಸ್ಸಲ್ಲಿ ಸೇಮ್ ಇದೇ ಮೆಥಡಲ್ಲೇ ಹೇಳ್ಕೊಡ್ತೀನಿ. ಅದೇ ಥರನೇ ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಈಗ ಏನು ಎಕ್ಸ್ಟ್ರಾ ಇತ್ತು ಇಲ್ಲಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಏನಿದೆ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ ಅಷ್ಟೆ. ಟ್ರಿಮ್ ಮಾಡ್ಕೊಳ್ಳಿ. ಮತ್ತು ಇದನ್ನು ನಾವು ಇದನ್ನು ಮಾಡಬೇಕಾಗತ್ತೆ, ಎಮ್ಮಿಂಗ್ ಮಾಡಿಬಿಡಿ. ಏನು ಫಸ್ಟು ಮಾಡ್ಕೊಂಡಿರ್ತೀವಿ ಅದನ್ನು ಎಮ್ಮಿಂಗ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಡೋರಿ ಹಾಕಿದ್ರೆ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಇದಕ್ಕೆ ಡೋರಿ ಕೂಡ ಹಾಕ್ತೀನಿ. ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡೋದನ್ನು ತೋರಿಸಿದ್ದೀನಿ. ಬೇಕು ಅಂದರೆ ನೀವು ಇಲ್ಲಿಗೆ ಒಂದು ಬಟನ್ ಇಟ್ಕೊಬೋದು. ಈ ಕಲರ್ದೇ ಒಂದು ಇಲ್ಲಿಂದ 3 ಬಟನ್ ಇಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ನಾನು ಲಾಸ್ಟ್ ಮತ್ತೆ ಇನ್ನೊಂದು ನೀವು ಕೇಳಿದ್ರ, ಬ್ಯಾಕಲ್ಲಿ 2.5 ಇಂಚ್ ಇಟ್ಟಿದ್ರ, ಫ್ರಂಟಲ್ಲಿ 3 ಇಂಚ್ ತಗೊಂಡ್ರ ಯಾವ ಥರ ಮ್ಯಾಚ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಅದನ್ನು ಮ್ಯಾಚ್ ಮಾಡೋಕ್ಕಾದ್ರೂ ನಾನು ನಿಮಗೆ ತೋರಿಸ್ಲೇಬೇಕು, ತೋರಿಸ್ತೀನಿ. ಲಾಸ್ಟ್ ಫಿನಿಶಿಂಗ್ ಕೂಡ ತೋರಿಸ್ತೀನಿ ಬ್ಲೌಸ್ದು.
ನೋಡಿ, ಡಾಟ್ ಹಿಡಿತಾ ಇದ್ದೀನಿ. ಡಾಟ್ ಮಾರ್ಕ್ ನಾನು ಏನು ಹಾಕಿದ್ನೋ ಅಲ್ಲೇ ಡಾಟನ್ನು ಹಿಡ್ದಿದ್ದೀನಿ. ಡಾಟ್ಗೆ ಅಂದ್ಬಿಟ್ಟು ನಾನೇನು ತೋರಿಸಿದ್ನೋ ನೋಡಿ, ಕರೆಕ್ಟಾಗಿ ಅಲ್ಲಿಗೆ ಡಾಟನ್ನು ಹಿಡೀರಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಡಿಸೈನ್ ಮಾಡೋದು ಅಂತ. ಇದನ್ನು ಹೇಮಿಂಗ್ ಮಾಡಿ, ಫುಲ್ಲು ಹೇಮಿಂಗ್ ಮಾಡಿ, ಅವಾಗ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ. ಇದ್ರದ್ದು ಫ್ರಂಟ್ ಪಾರ್ಟ್ ಸ್ಟಿಚ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೆಕ್ಕು ನೋಡಿ ಅಗಲ ಎಲ್ಲೂ ಆಗಿಲ್ಲ. ಇದು 2.5 ಅನ್ನು ತೆಗೆದುಕೊಂಡಿದ್ದೆ. ಮತ್ತು ಡೋರಿ ಕೂಡ ಬರುತ್ತೆ, ಏನು ಅಗಲ ಆಗಲ್ಲ. ತುಂಬ ನೋಡಿ ಇಷ್ಟೆಲ್ಲ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ವೇರ್ ಮಾಡಿದಾಗ ಆಲ್ಮೋಸ್ಟ್ ಇಷ್ಟೇ ಬರೋದು, ಈಗ ಏನಿದೆಯೋ ಅಷ್ಟೇನೆ ಬರೋದು. Thank you friends, ಮತ್ತೆ ಸಿಗ್ತೀನಿ.